ಬ್ಲಾಗ್ ನೋಡ್ತೀನಿ ನಾನು.
Thank you. ಒಳಗಡೆ ಇದ್ದಾರೆ.
ಗದಗ ರೈಲು ನಿಲ್ದಾಣದಲ್ಲಿ ಒಂದು ಆಶ್ಚರ್ಯ ನನಗೆ ಕಾದಿತ್ತು. ರೈಲ್ವೆ ನಿಲ್ದಾಣದ ಮಧ್ಯಭಾಗದಲ್ಲಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಈ ದಿವ್ಯ ಭವ್ಯವಾಗಿರ್ತಕ್ಕಂತಹ ಮೂರ್ತಿ, ಪ್ರಕೃತಿಯ ಮಧ್ಯದಲ್ಲಿ ಕುಳಿತಂತಹ ಈ ಮೂರ್ತಿಯನ್ನು ನೋಡಿದ ತಕ್ಷಣ ಅವರೇ ಕೂತಾರೇನೋ ಅಂತನ್ನುವಂತಹ ಭಾವ ಮೂಡಿತು. ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಮೂರು ತಿಂಗಳುಗಳ ಕಾಲ ಪುಟ್ಟರಾಜ ಗವಾಯಿಗಳ ಕಡೆ ಸಂಗೀತದ ಅಭ್ಯಾಸವನ್ನು ಮಾಡಿ ಹೋಗಿದ್ದಾರೆ ಅಂತಂದ್ರೆ ನಾವು ನೀವೆಲ್ಲರೂ ವಿಚಾರ ಮಾಡಬೇಕಾದದ್ದೇನು ಅಂತಂದ್ರೆ, ನಾಟಕ, ಸಾಹಿತ್ಯ ಹಾಗೂ ಕಲೆಗಳಿಗೆ ಕೊಟ್ಟಂತಹ ಮಹತ್ವ ಎಷ್ಟಿತ್ತು. ಗದಗ ಜಿಲ್ಲೆ ವಿಶೇಷವಾಗಿ ಅಲ್ಲಿರುವ ವೀರನಾರಾಯಣನ ದೇವಸ್ಥಾನದ ಇತಿಹಾಸ ಒಂದು ಕಡೆಗೆ ಸಾರ್ತಾ ಇದ್ದರೆ, ಮಹಾಭಾರತಾದಿ ಗ್ರಂಥಗಳನ್ನು ರಚಿಸಿದಂತಹ ಕುಮಾರ ವ್ಯಾಸ ಮತ್ತೊಂದು ಕಡೆಗಾದರೆ, ಪಂಚಮ ವೇದವನ್ನೇ ಜಗತ್ತಿಗೆ ಪರಿಚಯಿಸಿದಂತಹ ಅದ್ಭುತ ಕಲಾವಿದರಾಗಿರ್ತಕ್ಕಂತಹ ಗಾನಯೋಗಿ ಪುಟ್ಟರಾಜ ಗವಾಯಿಗಳ ಈ ಮೂರ್ತಿ ನಿಜಕ್ಕೂ ಕೂಡ ಸಾರ್ಥಕತೆಯ ಭಾವವನ್ನು ಮೂಡಿಸ್ತದೆ. ಸುಮಾರು ಎಂಬತ್ತು ವಾದ್ಯಗಳನ್ನು ನುಡಿಸ್ಲಿಕ್ಕೆ ಇವ್ರಿಗೆ ಬರ್ತಿತ್ತಂತೆ. ಅಂಧ ಮಕ್ಕಳಿಗೆ ಬಾಳಿನ ಬೆಳಕಾಗಿ ಇರುವಂತಹ ನಮ್ಮ ಪುಟ್ಟರಾಜ ಗವಾಯಿಗಳಿಗೆ ಆದಷ್ಟು ಬೇಗನೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂಥೇಳಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೇನೆ. ಇಂಥವರಿಗೆ ಇಂತಹ ಪ್ರಶಸ್ತಿಗಳನ್ನು ಕೊಡೋಣದ್ರಿಂದ ಪ್ರಶಸ್ತಿಯ ಗೌರವವೇ ಹೆಚ್ಚಿಗೆ ಆಗ್ತದೆ. ಅಂತಹ ಭಾರತ ರತ್ನ ಅಂತನ್ನೋದ್ರೊಳಗೆ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಈ ಗದಗಿನ ನಾಡಿನ ಹೆಮ್ಮೆ ನಮ್ಮ ಪುಟ್ಟರಾಜ ಗವಾಯಿಗಳು. ಅವರ ಮೂರ್ತಿಯನ್ನು ನೋಡಿ ಮತ್ತೆ ಪುನಃ ನನ್ನ ಪ್ರಯಾಣವನ್ನು ನಾನು ಮುಂದುವರಿಸಿದೆ. ಪುಟ್ಟರಾಜ ಗವಾಯಿಗಳಿಗೆ ಜಯವಾಗಲಿ.